ಹಾಯ್ ಸ್ನೇಹಿತರೆ, ಎಸ್ ತಮಗೆಲ್ಲರೂ ನಮಸ್ಕಾರಗಳು. Swami Vivekananda Study Centerಗೆ ಆತ್ಮೀಯವಾಗಿ ಸ್ವಾಗತ ಕೋರುತ್ತಾ ನಾನು ನಿಮ್ಮೆಲ್ಲರ ಕೋಚ್ ಸರ್. ಆತ್ಮೀಯರೇ, ಇವತ್ತು ವಿಶೇಷವಾಗಿರ್ತಕ್ಕಂಥ ಒಂದು ವಿಚಾರಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ. That is the most beautiful. So ಯಾರೆಲ್ಲ GPSTRನ ಸ್ಟಡಿ ಮಾಡ್ತಾ ಇದ್ದಾರೆ, ಅದರಲ್ಲಿ ಗಣಿತ ಶಿಕ್ಷಕರು ಯಾರೆಲ್ಲ ಇದ್ದಾರೆ, ಜೊತೆಗೆ ಜೀವವಿಜ್ಞಾನ ಶಿಕ್ಷಕರು ಯಾರೆಲ್ಲ ಇದ್ದಾರೆ, ಸೊ ನಿಮಗೊಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡುವಂಥ ಪ್ರಯತ್ನ ನಾನು ಇಲ್ಲಿ ಮಾಡ್ತಾ ಇದ್ದೇನೆ. ಸೊ ವರ್ಸಸ್ ಅಂತ ನಾವು ಕರಿತಾ ಇದ್ದಾವೆ, ಗಣಿತ ಶಿಕ್ಷಕರು ವರ್ಸಸ್ ಏನಪ್ಪಾ ಆ ಥರ, ಸೊ that is ಜೀವ ವಿಜ್ಞಾನ ಶಿಕ್ಷಕರು ಅದನ್ನು ನಾವು ಕರಿತಾ ಇದ್ದಾವೆ. ಸೊ ನೆನ್ಪಿಟ್ಕೋರಿ. ಸೊ ಇವ್ರಿಗೂ ಏನಾಗಿರ್ತದಪ್ಪ ಆ ಥರ, ಸೊ ಗಮನಿಸ್ಬೇಕು. ಸೊ ಇಲ್ಲೂ ಏನಾಗಿರ್ತಪ್ಪ ಅಂದ್ರ ಪೇಪರ್ ಏನಾಗಿರ್ತೈತಿ ಹೇಳ್ರಿ, ಎಸ್ 1 ಇರ್ತಾ ಇದೆ. ಇವ್ರಿಗೂ ಪೇಪರ್ 1 ಸೇಮ್ ಇರ್ತಾ ಇದೆ, ನೆನ್ಪಿಟ್ಕೋರಿ. ಬಹಳ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಪಾಯಿಂಟ್ ಅನ್ನು ನಾನು ಹೇಳ್ತಾ ಇದ್ದೇನೆ, ನೆನ್ಪಿಟ್ಕೋರಿ. ಎಕ್ಸಾಮ್ಗಳಿಗೆ ಸಂಬಂಧಪಟ್ಟಂತೆ ನಾವು ಗಮನಿಸ್ತಾ ಇದ್ದಾವೆ, ರೈಟ್. ಸೊ ಓಕೆ, ಸೊ ಇಲ್ಲೂ 150 ಅಂಕದ ಪರೀಕ್ಷೆ ಇರ್ತಾ ಇದೆ. ಇಲ್ಲೂ ಸೇಮ್ ಎರಡು ಮಂದಿ ಕಾಮನ್ ಆಗಿರ್ತಕ್ಕಂಥ ಒಂದು GK paper ಅಂತಾನೆ ಹೇಳ್ಬೋದು. ಸೊ ಇಲ್ಲೂ ಸಹಿತ ಪೇಪರ್ 2 ಇರ್ತಾ ಇದೆ. ಸೊ ಇವರಿಗೂ ಸಹಿತ ಏನಾಗಿದೆ ಹೇಳ್ರೆ, ಪೇಪರ್ 2 ಇದ್ದೇ ಇದೆ, ಹೌದಾ? ಸೊ ಇದು 150 ಅಂಕದ ಇರ್ತಾ ಇದೆ. ಸೊ ಇದು ಸಹಿತ ಏನಾಗಿದೆ ಹೇಳ್ರೆ, 150 ಅಂಕದ ಇದೆ. ಸೊ ಇವರಿಗೂ ಸಹಿತ ಏನಾಗಿದೆಪ್ಪ ಅಂದ್ರ ಪೇಪರ್ 3 ಇದ್ದೇ ಇದೆ. ಸೊ ಇವರಿಗೂ ಸಹಿತ ಏನಾಗಿದೆ ಹೇಳ್ರಿ, ಪೇಪರ್ 3 ಇದೇ ಇದೆ, ಹೌದಾ? ಸೊ ಇದು ಸಹಿತ ಏನಾಗಿದೆ ಹೇಳ್ರಿ, 100 ಅಂಕದಾಗಿದೆ. ಸೊ that is also ಏನಾಗಿದೆ, 100 ಮಾರ್ಕ್ಸ್ ಏನಾಗಿದೆ ಹೇಳ್ರಿ, ಸೊ ಆಗೀತೆ ಅನ್ನೋದನ್ನ ನೋಡ್ತಾ ಇದ್ದಾವೆ, ರೈಟ್. ಸೊ ಗಮನಿಸಬೇಕು, ಈ ಅಂಕಗಳನ್ನ ನಾವು ನೋಡ್ತಾ ಇದ್ದಾವೆ GPSTR annual ಎಕ್ಸಾಮ್ಗಳಲ್ಲಿ ಅಥವಾ ಕಾಮನ್ ಆಗಿ ನಾವು ನೋಡ್ತಾ ಇದ್ದಾವೆ. ಸೊ GPSTR ಇದರಲ್ಲಿ ಪ್ರಮುಖ ಬರ್ತಕ್ಕಂಥ ಮೂರು ಪರೀಕ್ಷೆಯನ್ನ ಎದುರಿಸ್ತಾ ಇದ್ದಾವೆ. ಒಂದು ಪೇಪರ್ 1, ಪೇಪರ್ 2, ಪೇಪರ್ 3 ಇದೆ. ಸೊ ಬನ್ನಿ, ಇದಕ್ಕೆ ಸಂಬಂಧಪಟ್ಟಂತೆ ಜೊತೆಗೆ ಸಿಲೆಬಸ್ ಸಂಬಂಧಪಟ್ಟಂತೆ CBZದವ್ರು ಏನು ಓದಬೇಕು, ಜೊತೆಗೆ PCMದವ್ರು ಏನು ಓದಬೇಕು ಅನ್ನೋದನ್ನ ಸೊ ಒಂದೊಂದಾಗಿ ಚರ್ಚೆ ಮಾಡೋಣ. ಸೊ ಬನ್ನಿ ನೆಕ್ಸ್ಟ್ ಕಾನ್ಸೆಪ್ಟ್ ನೋಡೋಣ. ಸೊ ಪೇಪರ್ 1 ಬಗ್ಗೆ ನಾವು ಗಮನಿಸೋದಾದ್ರೆ, ಪೇಪರ್ 1 ಬಗ್ಗೆ ನಾವು ನೋಡ್ತಾ ಇದ್ದಾವೆ. ಸೊ ಕಾಮನ್ ಆಗಿ ಏನದಪ್ಪ ಅಂದ್ರ 150 ಅಂಕಗಳಿದಾವೆ. ಸೊ 150 ಅಂಕಗಳು ಕಾಮನ್ ಆಗಿ ಇರ್ತಾ ಇದೆ ಸ್ನೇಹಿತರೆ, ನೆನ್ಪಿಟ್ಕೋರಿ. ಕನ್ನಡ ಇವ್ರಿಗೂ ಸೇಮ್ ಇರ್ತಾ ಇದೆ, ಇಂಗ್ಲಿಷ್ ಇರ್ತಾ ಇದೆ, ಸೊ ಸೈಕಾಲಜಿ ಇರ್ತಾ ಇದೆ, ಜೊತೆಗೆ GK ಬರ್ತಾ ಇದೆ, ಜೊತೆಗೆ ವ್ಯಾಲ್ಯೂಯೇಷನ್ ಅಂತ ನಾವು ಕರಿತಾ ಇದ್ದಾವೆ, ಮೌಲ್ಯಮಾಪನ ಅಂತ ಆಗಿರ್ಬೋದು, ಅಥವಾ ಪರಿಸರ ಆಗಿರ್ಬೋದು, ಅಥವಾ ಮೌಲ್ಯ ಶಿಕ್ಷಣ ಆಗಿರ್ಬೋದು, ದೈಹಿಕ ಶಿಕ್ಷಣ, ಆರೋಗ್ಯ ಶಿಕ್ಷಣ ಆಗಿರ್ಬೋದು, ಹೆಲ್ತ್ ಎಜುಕೇಶನ್ ಅಂತ ನಾವು ಕರಿತಾ ಇದ್ದಾವೆ. ಸೊ ರೈಟ್, ಮೌಲ್ಯ ಎಜುಕೇಶನ್, ವ್ಯಾಲ್ಯೂ ಎಜುಕೇಶನ್ ಅಂತ ನಾವು ಕರಿತಾ ಇದ್ದಾವೆ, ಮಾರಲ್ ಎಜುಕೇಶನ್ ಅಂತ ನಾವು ಕರಿತಾ ಇದ್ದಾವೆ, ಸೊ ಹೆಲ್ತ್ ಎಜುಕೇಶನ್ ಅಂತ ನಾವು ಕರಿತಾ ಇದ್ದಾವೆ, ಸೊ ಕಂಪ್ಯೂಟರ್ ಎಜುಕೇಶನ್ ಬರ್ತಾ ಇದೆ. ಸೊ ಇಲ್ಲೆಲ್ಲ ನಮ್ಗೆ ಏನಾತಪ್ಪ ಅಂದ್ರ ಸೊ ಕನ್ಸಿಡರ್ ಮಾಡ್ತಾ ಇದ್ದಾವೆ, ನೆನ್ಪಿಟ್ಕೋರಿ. ಇವೇನಿದಾವಲ್ಲ ಜೀವ ವಿಜ್ಞಾನದವರಿಗೂ ಸಹಿತ ಸೊ ಕನ್ನಡ ಕಂಪಲ್ಸರಿ ಇರ್ತಾ ಇದೆ 25 ಅಂಕ. ಸೊ ಇಂಗ್ಲೀಷ್ ಸಹಿತ 25 ಅಂಕಗಳು ಇದ್ದೇ ಇರ್ತಾ ಇದಾವೆ. ಸೊ ಸೈಕಾಲಜಿ ಏನಾಗಿರ್ತದಪ್ಪ ಅಂದ್ರ 50 ಅಂಕಗಳು ಇರ್ತಾ ಇದಾವೆ. ಸೊ ಜೊತೆಗೆ GK, mental ability, science ಎಲ್ಲ ಕೂಡ 25 ಇರ್ತಾ ಇದೆ. ಜೊತೆಗೆ ಇವೇದಲ್ಲ moral education, health education, computer education, so ಇವೆಲ್ಲ ಕೂಡ ಏನಾಗಿರ್ತದೆ 25 ಇರ್ತಾ ಇದೆ. ಸೊ ಟೋಟಲ್ 150 ಅಂಕದ ಪ್ರಶ್ನೆಗಳ ಪತ್ರಿಕೆ ಪೇಪರ್ 1 ಆಗಿರ್ತಾ ಇದೆ, ನೆನ್ಪಿಟ್ಕೋರಿ. ಪೇಪರ್ 1 ಪತ್ರಿಕೆ ಕನ್ನಡದಲ್ಲಿಯೂ ಇರ್ತಾ ಇದೆ, ಜೊತೆಗೆ ಇಂಗ್ಲಿಷ್ನಲ್ಲಿ ಸಹಿತ ಇರ್ತಾ ಇದೆ. ಅಷ್ಟೇ ಅಲ್ಲ, MCQ ಕ್ವಶನ್ಸ್ಗಳಾಗಿರ್ತಾ ಇದಾವೆ, ನೆನ್ಪಿಟ್ಕೋರಿ. ಏನಾಗಿರ್ತಾವ್ರಿ? MCQ ಕ್ವಶನ್ಸ್ಗಳಾಗಿರ್ತದೆ. ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳು ನಿಮ್ಗೆ ಕೊಡ್ತಾ ಇದ್ದಾರೆ. ವಿತ್ ಕನ್ನಡದಲ್ಲೂ ಇರ್ತಾ ಇದೆ, ಜೊತೆಗೆ ಇಂಗ್ಲಿಷ್ನಲ್ಲಿ ಸಹಿತ ಅವೈಲೇಬಲ್ ಆಗಿರ್ತಾ ಇದೆ ಸ್ನೇಹಿತರೆ, ನೆನಪಿರ್ಲಿ ನಿಮಗೆ, ರೈಟ್? ಸೊ that is ಏನಪ್ಪಾ ಅಂದ್ರೆ ಪೇಪರ್ 1ಕ್ಕೆ ಸಂಬಂಧಪಟ್ಟಂತ ಇಂಪಾರ್ಟೆಂಟ್. ನಿಮ್ಮ ಮೀಡಿಯಂ ಏನಿದಲ್ಲ ಅದ್ರ ಮೇಲೆ ಡಿಪೆಂಡ್ ಆಗಿರ್ತಾ ಇದೆ. ಬಟ್ ಕ್ವಶನ್ಸ್ ನೀವು ಕನ್ನಡ ಮೀಡಿಯಮ್ನು ತಗೋಬೋದು, ಇಂಗ್ಲೀಷ್ ಮೀಡಿಯಮ್ನು ತಗೋಬೋದು. ಕನ್ನಡ ಮೀಡಿಯಮ್ದವರಿಗೆ ಆಲ್ಮೋಸ್ಟ್ ಏನು ಮಾಡ್ತದೆ ಅಂದ್ರೆ ಇವಾಗ ಕನ್ನಡದಲ್ಲಿನೇ ಎಲ್ಲ ಇರ್ತದೆ. ಇಂಗ್ಲೀಷ್ ಮೀಡಿಯಮ್ದವ್ರು ಇದ್ದವ್ರಿಗೆ ಎಲ್ಲ ಇಂಗ್ಲೀಷ್ನಲ್ಲೇ ಇರ್ತಾ ಇದೆ. ಸೊ ನೆನ್ಪಿಟ್ಕೋರಿ. ಓಕೆ, ಎಸ್, ಬನ್ನಿ. ಇದಾದ ನಂತರ ಪೇಪರ್ 2 ಅನ್ನ ಗಮನಿಸೋದಾದ್ರೆ, ಸೊ ಜೀವ ವಿಜ್ಞಾನ ಮತ್ತು ಬಹಳ ಇಂಪಾರ್ಟೆಂಟ್, ನಾನು ಟಾರ್ಗೆಟ್ ಮಾಡೋದೇ ಇದೆ ಇವಾಗ, ಹೌದಾ? 150 ಅಂಕದ ಪ್ರಶ್ನೆ ಇರ್ತಾ ಇದೆ. ಸೊ ಯಾವ ರೀತಿ ಚೇಂಜಸ್ ಆಗ್ತಾ ಇದೆ ಇದು? ಸೊ ನೋಡೋದಾದ್ರೆ, ಸೊ ನೋಡ್ರಿ, 150 ಮಾರ್ಕ್ಸ್ ಅದ ಏನಾಗಿರ್ತದಪ್ಪ ಅಂದ್ರ 75 ಏನಾಗಿರ್ತದಪ್ಪ ಅಂದ್ರ ಮ್ಯಾಥ್ಸ್ ಆಗಿರ್ತಾ ಇದೆ, ನೆನ್ಪಿಟ್ಕೋರಿ. 75 ಏನಾಗಿರ್ತದೆ? ಮ್ಯಾಥ್ಸ್. ಸೊ 75 ಏನಾಗಿರ್ತದಪ್ಪ ಅಂದ್ರ ಸೈನ್ಸ್ ಇರ್ತಾ ಇದೆ, ನೆನ್ಪಿಟ್ಕೋರಿ. ಈ 75ರಾಗ ಮೂರು ಡಿವೈಡ್ ಆಗ್ತಾ ಇದಾವೆ ಸ್ನೇಹಿತರೆ. ಫಿಸಿಕ್ಸ್ ಇರ್ತಾ ಇದೆ, ಕೆಮಿಸ್ಟ್ರಿ ಇರ್ತಾ ಇದೆ, ಬಯಾಲಜಿ ಇರ್ತಾ ಇದೆ. ಸೊ ಫಿಸಿಕ್ಸ್ ಏನಾಗಿರ್ತದಪ್ಪ ಅಂದ್ರೆ, ಸೊ ನಿಯರ್ ಅಬೌಟ್ 25. ನಾವು ಕಾಮನ್ ಆಗಿ 25 25 ಹೇಳ್ತಾವು, ಬಟ್ ಕೆಲವೊಮ್ಮೆ ಏನಾಗ್ತದಪ್ಪ ಅಂದ್ರೆ ಹೆಚ್ಚಿನ ಸಹಿತ ಬರುವಂಥ ಸಾಧ್ಯತೆ ಇರ್ತದೆ. ಸೊ ಹಾಗಾಗಿ ನಾನು ಈ ಬಾರಿನೂ ಹೇಳ್ತೇನೆ, ಕಾಮನ್ ಆಗಿ ಬರಿತಾ ಇದಾವೆ. ಇದಕ್ಕೆ 20 ಅಂತ ನಾವು ಹೇಳ್ಬೋದು. ಸೊ ಇನ್ನು ಒಂದು 28, 27 ಅಂತ ಹೇಳ್ಬೋದು. ಕೆಮಿಸ್ಟ್ರಿ ಏನಾಗಿರ್ತದಪ್ಪ ಅಂದ್ರೆ ಸೊ 25 ಅಂತ ಹೇಳ್ಬೋದು. ಸೊ ಬಯಾಲಜಿ ಒಂದು 20 ಮಾರ್ಕ್ಸ್ ಹೇಳ್ಬೋದು. ಒಟ್ಟಾರೆ ಇವೆರಡು ಕೂಡ ಒಂದು 40ರಿಂದ 50 ಮಾರ್ಕ್ಸ್ ಇರ್ತಾ ಇದೆ. ಇದೊಂದು 25 ಅಥವಾ 25ಕ್ಕಿಂತ ಹೆಚ್ಚಿಗಿರ್ಬೋದು. ಒಟ್ಟಾರೆ ಎಲ್ಲವೂ ಕೂಡಿಸಿ ಏನಾಗಿರ್ತದೆ ಹೇಳ್ರಿ? 75 ಇರ್ತಾ ಇದೆ ಸೈನ್ಸ್, ನೆನ್ಪಿಟ್ಕೋರಿ. ಹಾಗಾದ್ರೆ ಸಿಲೆಬಸ್ ನಂತರ ನಾನು ಹೇಳ್ತೇನೆ, ಬಟ್ ನಾವು ಒಂದು ಸ್ವಲ್ಪ ಗಮನಿಸ್ಕೊಡೋಣ. ಸೊ ಇದ್ರಾಗ ಎರಡು ರೀತಿ ಇರ್ತಾ ಇದೆ. 150 ಏನಿರ್ತದಲ್ಲ, ಸೊ ಈ 150ರಾಗ ಸೊ ಫಸ್ಟ್ಕ 50 MCQ ಇರ್ತಾ ಇದಾವೆ. ಸೊ ಇದನ್ನ 1 ಅವರ್ದಾಗ ಬರಿಬೇಕಾಗ್ತದೆ, ನೆನ್ಪಿಟ್ಕೋರಿ. ಇನ್ನು 100 marks, so that is written ಇರ್ತಾ ಇದೆ, ನೆನ್ಪಿಟ್ಕೋರಿ. ಇದಕ್ಕೆ 2 ಅವರ್ ಏನಾಗಿರ್ತದೆ? ಟೈಮ್ ಇರ್ತಾ ಇದೆ, ನೆನ್ಪಿಟ್ಕೋರಿ. ನೋಡಿ, 150 ಮಾರ್ಕ್ಸ್ದಾಗ ಫಸ್ಟ್ 1 ಅವರ್ 50 ಮಾರ್ಕ್ಸ್ MCQ ಇರ್ತಾ ಇದೆ. ನೆಕ್ಸ್ಟ್ ಅನದರ್ 100 ಮಾರ್ಕ್ಸ್ ಏನ್ ಮಾಡ್ಬೇಕಾಗ್ತದೆ? ನಾವು ರಿಟನ್ ಎಕ್ಸಾಮ್ ಅನ್ನ ಬರಿಬೇಕಾಗ್ತೈತಿ, ನೆನ್ಪಿಟ್ಕೋರಿ. ನಿಮ್ ಕನ್ನಡ ಮೀಡಿಯಂ ಕನ್ನಡದಲ್ಲಿ ಬರಿಬೋದು, ಇಂಗ್ಲೀಷ್ ಮೀಡಿಯಂದಲ್ಲಿದ್ರೆ ಇಂಗ್ಲೀಷ್ ನಾವು ಬರಿಬೋದು ಅಂತ ಹೇಳ್ತಾ, ಸೊ ಬನ್ನಿ, ಈ ಸೈಡ್ ಅನ್ನ ನೋಡಿದಾರೆ CBZದವರಿಗೆ ನಾವು ಗಮನಿಸ್ತಾ ಇದ್ದಾವೆ. CBZದವ್ರಿಗೆ ನಾವು ನೋಡಿದಾರೆ, ಸೊ ಇಲ್ಲಿ ಸಹಿತ 75 ಅನ್ನೋಂಗಿಲ್ಲ ನಾವು. ಲಾಸ್ಟ್ ಟೈಮ್ ಅನ್ನ ನೋಡಿದ್ರ 100 ಮಾರ್ಕ್ಸ್ ಏನಾಗ್ಯದಪ್ಪ ಆ ಥರ, ಸೊ ಸೈನ್ಸ್ ಇರ್ತಾ ಇದೆ, ನೆನ್ಪಿಟ್ಕೋರಿ. ಇನ್ನು ಮ್ಯಾಥ್ಸ್ ಏನಾಗಿರ್ತದಪ್ಪ ಆ ಥರ 50 ಮಾರ್ಕ್ಸ್ ಇರ್ತಾ ಇದೆ, ನೆನ್ಪಿಟ್ಕೋರಿ. ಕಾಮನ್ ಆಗಿ ಏನಾಗಿರ್ತದೆ? 50 ಮಾರ್ಕ್ಸ್ ಏನಾಗಿರ್ತದೆ? ಮ್ಯಾಥ್ಸ್ ನಿಮಗೆ ಸಿಗ್ತಾ ಇದೆ, ನೆನ್ಪಿಟ್ಕೋರಿ. ಸೊ ಸೈನ್ಸ್ ಅನ್ನ ನಾವು ನೋಡೋದಾರ ಕಾಮನ್ ಆಗಿ ಫಿಸಿಕ್ಸ್ಗೆ ಸ್ವಲ್ಪ ಕಡಿಮೆ ಇರ್ತೈತಿ. ಕೆಮಿಸ್ಟ್ರಿ ಮತ್ತು ಬಯಾಲಜಿಗಳು ಅತಿ ಹೆಚ್ಚು ಕವರ್ ಆಗಿರ್ತಾ ಇದಾವೆ, ನೆನ್ಪಿಟ್ಕೋರಿ. ಕವರ್ ಅಂದ್ರೆ ಎಷ್ಟಾಗಿರ್ತದೆ? ಸುಮಾರು ನಮ್ಗೆ ಅನ್ಸೋ ಮಟ್ಟಿಗೆ ಒಂದು 35 35 ಇವೇ ಆಗಿರ್ತಾ ಇದಾವೆ, ನೆನ್ಪಿಟ್ಕೋರಿ. 35 35, so that is 30. So ಇಷ್ಟೆಲ್ಲ ಏನಾಗಿರ್ತದೆ? ಸೈನ್ಸ್ ಇರ್ತಾ ಇದೆ, ನೆನ್ಪಿಟ್ಕೋರಿ. ಕೆಲವೊಮ್ಮೆ ಫಿಸಿಕ್ಸ್ ಕಡಿಮೆ ಮಾಡಿ ಮತ್ತು ಬಯಾಲಜಿನೂ ಸಹಿತ ಹೆಚ್ಚಿಗೆ ಮಾಡುವಂತ ಸಾಧ್ಯತೆ ಇರ್ತಾ ಇದೆ ಇಲ್ಲಿ, ನೆನ್ಪಿಟ್ಕೋರಿ.
ಆಲ್ಮೋಸ್ಟ್ ಫಿಸಿಕ್ಸ್ ಕಡಿಮೆ ಇರ್ತದ, ಕೆಮಿಸ್ಟ್ರಿ ಬಯಾಲಜಿ ಅತಿ ಹೆಚ್ಚಾಗಿ ಏನಾಗಿರ್ತದ, ಕವರ್ ಆಗಿರ್ತಾ ಇದೆ. ಯಾರಿಗೆ? ಜೀವ ವಿಜ್ಞಾನ. So that is a CBZ ಟೀಚರ್ಸ್ಗೆ ಅದನ್ನು ನಾವು ಕರಿತಾ ಇದ್ದಾವೆ, ನೆನ್ಪಿಟ್ಕೋರಿ, ಹೌದಾ? ಸೊ ಮ್ಯಾಥ್ಸ್ನಲ್ಲಿ ಏನಾಗಿರ್ತದಪ್ಪ ಅಂದ್ರೆ 50 ಅಂಕಗಳು ಇರ್ತಾ ಇದಾವೆ. ಸೊ ಇಲ್ಲಿ ಸಹಿತ ಸೇಮ್ ಇರ್ತದೆ ರೀ. ಫಸ್ಟ್ 50 ಮಾರ್ಕ್ಸ್ ಏನಾಗಿರ್ತದೆ, MCQ ಬರಿಬೇಕಾಗಿರ್ತಾ ಇದೆ. ಸೊ ನಂತರ 100 ಮಾರ್ಕ್ಸ್ ಏನು ಮಾಡ್ಬೇಕಾಗ್ತದ, ರಿಟರ್ನ್ ಬರಿಬೇಕಾಗ್ತದ. ರಿಟರ್ನ್ ಬರೆಯಾಕ 2 ಅವರ್ ಇರ್ತಾ ಇದೆ. ಸೊ 50 ಮಾರ್ಕ್ಸ್ ಬರೆಯಾಕ 1 ಅವರ್ ಇರ್ತಾ ಇದೆ. ನೀವು ಅನ್ಬೋದು ಈ 50 ಅಂಕದಲ್ಲಿ ಎಲ್ಲವೂ ಮಿಕ್ಸ್ ಇರ್ತಾವೆ, ಗಣಿತ, ಫಿಸಿಕ್ಸ, ಕೆಮಿಸ್ಟ್ರಿ, ಬಯಾಲಜಿ ಎಲ್ಲ ಕೂಡಿ MCQ 50 ಇರ್ತದೆ ರೀ. ಅಲ್ಲಿ ವಿಶೇಷವಾಗಿ ಒಂದು 10 ಮ್ಯಾಥ್ಸ್ ಇರ್ತಾ ಇದಾವೆ, ಇನ್ನು ಒಂದು 15 15 15 ಇವು ಇರ್ತಾವೆ, 10 10 ಇರ್ತಾವೆ. ಸೊ ಒಟ್ಟು ಟೋಟಲ್ ಒಂದು 50 ಮಾಡಿರ್ತಾವೆ. ಇಲ್ಲಿ ಸಹಿತ MCQ 50 ಅಂದ್ಕೊಳ್ಳೆ ಈ MCQದಾಗ ಒಂದು ವಿಶೇಷ ಏನಾಗಿರ್ತಪ್ಪ ಅಂದ್ರೆ ಇಲ್ಲಿ ನೋಡ್ರಿ, 25 ಕಾಮನ್ ಆಗಿ ಹೆಚ್ಚಾನ ಹೆಚ್ಚು ನಾವೇನು ಮಾಡ್ತಾವೆ, ಮ್ಯಾಥ್ಸ್ ನೋಡ್ತಾ ಇದಾವೆ. 25 ಇಲ್ಲಿ ಏನು ಮಾಡ್ತಾವೆ, ಸೈನ್ಸ್ ಅನ್ನ ನೋಡ್ತಾ ಇದ್ದಾವೆ ನಾವು. ಎಲ್ಲಿ? PCMದವರಿಗೆ, PCM ಆಗಿರ್ಬೋದು, PMCS ಆಗಿರ್ಬೋದು, ಅಥವಾ ಮ್ಯಾಥ್ಸ್ ಟೀಚರ್ ಆಗಿರ್ಬೋದು. ಫಿಸಿಕ್ಸ್ ಮ್ಯಾಥ್ಸ್ ಏನಾದರೂ ಡಿಗ್ರಿಗೆ ಇರ್ತಾರೆ, ನೀವು ಮ್ಯಾಥ್ಸ್ ಟೀಚರ್ ಆಗಿರ್ತಾ ಇದ್ದಾರೆ, ರೈಟ್? ನೋಡ್ರಿ, 25 ಮಾರ್ಕ್ಸ್ ಅಂಕಗಳು ಏನಾಗಿರ್ತಾವ್ರಿ, ಗಣಿತದಲ್ಲಿ ಬಂದಿರ್ತವೆ. 25 ಅಂಕಗಳು ವಿಜ್ಞಾನದಿಂದ ಬಂದಿರ್ತವೆ. ಆ ವಿಜ್ಞಾನದಾಗ ಎಲ್ಲ ಡಿವೈಡ್ ಆಗ್ತದೆ, ಫಿಸಿಕ್ಸು, ಕೆಮಿಸ್ಟ್ರಿ, ಬಯಾಲಜಿ, ಎನ್ವೈರ್ಮೆಂಟಲ್ ಎಲ್ಲನೂ ಸಹಿತ ಏನಾಗ್ತದೆ, ಸೊ ಡಿವೈಡ್ ಆಗ್ತಾ ಇದೆ. ಇಲ್ಲಿ ಸಹಿತ ಹಂಗ 50ರಲ್ಲಿ ಏನಾಗಿರ್ತದಪ್ಪ ಅಂದ್ರೆ ಸೊ MCQ ಇರ್ತಾವಲ್ಲ, ಆಲ್ಮೋಸ್ಟ್ ಏನಾಗಿರ್ತಪ್ಪ ಅಂದ್ರೆ ಒಂದು 35 ಏನಾಗಿರ್ತಪ್ಪ ಅಂದ್ರೆ ಸೈನ್ಸ್ ಇರ್ತಾ ಇದಾವೆ, ನೆನ್ಪಿಟ್ಕೊಳ್ಳಿ. ಆಲ್ಮೋಸ್ಟ್ 35 ಏನಾಗಿರ್ತದೆ ಹೇಳ್ರಿ, ಸೈನ್ಸ್ ಕ್ವಶನ್ಸ್ಗಳು ಏನಾಗ್ತಾವೆ ಬರ್ತಾ ಇದಾವೆ. ಇನ್ನು ಒಂದು 15 ಕ್ವಶನ್ಸ್ಗಳು ಏನಾಗಿರ್ತಾವ ಅಂದ್ರೆ ಮ್ಯಾಥ್ಸ್ ಇರ್ಬೋದು. 10ರಿಂದ 15 ಏನಾಗಿರ್ತದೆ ಹೇಳ್ರಿ, ಮ್ಯಾಥ್ಸ್ ಇರ್ತಾ ಇದೆ. ಇನ್ನು ಉಳಿದು ಎಲ್ಲವೂ ಸಹಿತ MCQದಾಗೂ ಸೈನ್ಸ್ ಇರ್ತಾ ಇದಾವೆ, ನೆನ್ಪಿಟ್ಕೋರಿ. ಸೊ ಎಲ್ಲ ಕೂಡ 150 ಮಾರ್ಕ್ಸ್ ಇರ್ತಾ ಇದೆ. ಸೊ ನೆನ್ಪಿಟ್ಕೋರಿ, ರಿಟರ್ನ್ MCQ ಕೂಡ 50 ಇರ್ತಾ ಇದಾವೆ. ರಿಟರ್ನ್ ವಿತ್ MCQ ಕೂಡ ಏನಾಗಿರ್ತದೆ, 50 ಅಂಕಗಳು ಇರ್ತಾ ಇದಾವೆ ಮ್ಯಾಥ್ಸ್, ನೆನಪಿರ್ಲಿ. ಸೊ that is ಏನಪ್ಪಾ ಅಂದ್ರೆ ಪೇಪರ್ 2 ಆಗಿರ್ತಾ ಇದೆ, ನೆನ್ಪಿಟ್ಕೋರಿ. ಸಿಲೆಬಸ್ ಅನ್ನ ನಾನು ಹೇಳ್ತೀನಿ, ಚೆಕ್ ಮಾಡ್ಬೋದು ತಾವು ಸಹಿತ. ಸೊ ವಿಶೇಷವಾಗಿ ಈ ಗಣಿತ ಶಿಕ್ಷಕರಿಗೆ ಮತ್ತು ಜೀವ ವಿಜ್ಞಾನ ಶಿಕ್ಷಕರಿಗೆ ಸೊ ಪಠ್ಯಕ್ರಮವನ್ನ ನೋಡೋದಾದ್ರೆ ಸೊ ಎಲ್ಲಿ ಒಂದ್ ಸ್ವಲ್ಪ ಟಫ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ನೋಡೋದಾದ್ರೆ ಸೊ ಗಮನಿಸ್ತಾ ಇದ್ದಾವೆ. ಸೊ ವಿಶೇಷವಾಗಿ ನಾವು ನೋಡೋಣ. ಸೊ ಇಲ್ಲಿ ಏನಾಗಿರ್ತದಪ್ಪ ಅಂದ್ರ ಮ್ಯಾಥ್ಸ್ ಏನಾಗಿರ್ತದ ಒಂದ್ ಸ್ವಲ್ಪ ಟಫ್ ಇರ್ತಾ ಇದೆ. ಮ್ಯಾಥ್ಸ್ ಒಂದ್ ಸ್ವಲ್ಪ ಏನಾಗಿರ್ತದೆ ಟಫ್, ಯಾಕೆ 75 ಮಾರ್ಕ್ಸ್ ಇರೋದ್ರಿಂದ ಸೊ 6 ಟು ಏನಾಗ್ಬೋದು 10th ಏನಾಗ್ತದಪ್ಪ ಅಂದ್ರ ಸುಮಾರು 75 ಮಾರ್ಕ್ಸ್ ಏನಿದಾವಲ್ರಿ. ಸೊ ಇದರಲ್ಲಿ ಏನಾಗಿರ್ತದಪ್ಪ ಅಂದ್ರ ನನಗನ್ಸೋ ಮಟ್ಟಿಗೆ ಒಂದು 60 ಮಾರ್ಕ್ಸ್ ಏನಾಗಿರ್ತದಪ್ಪ ಅಂದ್ರ ಸೊ 6 to 10th level ಏನಾಗಿರ್ತದಪ್ಪ ಅಂದ್ರೆ ಬಂದಿರ್ತಾ ಇದೆ. ಇನ್ನು 15 ಮಾರ್ಕ್ಸ್ ಏನಾಗಿರ್ತದಪ್ಪ ಆ ಥರ. ಸೊ ನೋಡಿ, ಈ 15 ಮಾರ್ಕ್ಸ್ ಏನಿದಲ್ಲ ನೋಡಿ, ಸೊ 15 ಮಾರ್ಕ್ಸ್ ಏನಿದಲ್ಲ, ಸೊ 11ರಿಂದ 12th ಏನಿದಲ್ಲ, ಸೊ ಇದ್ರಾಗ ಒಂದು 15 ಅಂಕಗಳು ಏನಾಗ್ಬೋದಲ್ರಿ ಬರುವಂತ ಸಾಧ್ಯತೆ ಇದೆ, ನೆನ್ಪಿಟ್ಟುಕೊಳ್ಳಿ. ತಪ್ಪು ಮಾಡ್ಬೇಕಲ್ರಿ. ಎಸ್, 15 ಅಂಕಗಳು ಏನಾಗ್ತಾವ ಬರುವಂತ ಸಾಧ್ಯತೆ ಇದೆ PUCಯಲ್ಲಿ ಮ್ಯಾಥ್ಸ್ದವ್ರಿಗೆ.
ಇನ್ನು ಇದಾದ ನಂತರ ನಾವು ಸೈನ್ಸನ್ನು ನೋಡೋದಾದ್ರೆ, ಸೊ ಸೈನ್ಸ್ ಎಷ್ಟಿದೆ ಹೇಳ್ರಿ? ಸೊ 75 ಇದೆ. ಈ 75ದಾಗ ಸೊ ಫಿಸಿಕ್ಸ್ ಜೊತೆಗೆ ಕೆಮಿಸ್ಟ್ರಿ ಜೊತೆಗೆ ಬಯೋಲಜಿ. ಈ ಕೆಮಿಸ್ಟ್ರಿ ಬಯಾಲಜಿ ಆಲ್ಮೋಸ್ಟ್ ಏನಾಗಿರ್ತದಪ್ಪ ಅಂದ್ರೆ ಈ ಬಾರಿ 6 to 10 ಆಗಿರ್ತಾ ಇದೆ, ನೆನ್ಪಿಟ್ಕೋರಿ. 6 to 10 ಆಗಿರ್ತಾ ಇದೆ. ಅದರಿಂದ ಸಿಲೆಬಸ್ ಹೆಚ್ಚಾಗಿ ಕವರ್ ಆಗ್ತಾ ಇದೆ. 6 to 10 ಯಾವುದು? ಕೆಮಿಸ್ಟ್ರಿ ಮತ್ತು ಬಯಾಲಜಿ. ಇನ್ನು ಇವರಿಗೆ ಫಿಸಿಕ್ಸ್ ಏನಾಗ್ಬೋದಪ್ಪ ಅಂದ್ರೆ, ಸೊ ನೋಡ್ರಿ, 6 to 10 ಜೊತೆಗೆ ಏನಪ್ಪಾ ಅಂದ್ರೆ 11 ಮತ್ತು 12 ಸಹಿತ ಏನಾಗ್ಬೋದು ಬರುವಂತ ಸಾಧ್ಯತೆ ಇದೆ, ನೆನ್ಪಿಟ್ಟುಕೋರಿ. ಯಾಕಂದ್ರೆ ಫಿಸಿಕ್ಸ್ಗೆ ಹೆಚ್ಚಿಗೆ ಇಲ್ಲಿ ಏನ್ ಮಾಡ್ತಾವೆ ಫೋಕಸ್ ಅನ್ನ ಮಾಡ್ತಾ ಇದ್ದೇವೆ ನಾವು. ಹಾಗಾಗಿ ಫಿಸಿಕ್ಸ್ಗೆ ಫೋಕಸ್ ಮಾಡೋದ್ರಿಂದ ಅಲ್ಲಿ ಕೆಲವೊಂದು 10ರಿಂದ 15 ಅಂಕಗಳು ಏನಾಗ್ಬೋದು, ಸೊ ಸೈನ್ಸ್ದಲ್ಲಿ ಸಹಿತ ಏನಾಗ್ಬೋದು ಹೇಳಿದ್ರೆ PUC level ಕ್ವಶನ್ಸ್ಗಳು ಬರುವಂತ ಸಾಧ್ಯತೆಗಳು ಇದೆ ಸ್ನೇಹಿತರೆ, ನೆನ್ಪಿಟ್ಟುಕೊಳ್ಳಿ, ರೈಟ್. ಇನ್ನು ಅದೇ ರೀತಿ ಈ ಸೈಡನ್ನು ನೋಡೋದಾದ್ರೆ ಯಾವ ಸೈಡು, ಈ CBZದವ್ರಿಗೆ ನೋಡಿದ್ರೆ, ಸೊ ಇಲ್ಲಿ ಸೈನ್ಸ್ ಏನಿದಲ್ಲ, ಈ ಸೈನ್ಸ್ ಎಷ್ಟು ಹೇಳ್ರಿ 100 ಮಾರ್ಕ್ಸ್ ಇದೆ ರೀ. ಇಲ್ಲಿ ಫಿಸಿಕ್ಸ್ ಏನಿದಲ್ಲ, ಈ ಫಿಸಿಕ್ಸ್ 6 to 10 ಅಷ್ಟೇ ಇರ್ತದೆ ರೀ. ಫಿಸಿಕ್ಸ್ 6 to 10 ಅಷ್ಟೇ ಇರ್ತಾ ಇದೆ. ಬಟ್ ಕೆಮಿಸ್ಟ್ರಿ ಆಗಿರ್ಬೋದು, ಬಯಾಲಜಿ ಆಗಿರ್ಬೋದು, ಈ ಬಾರಿ ಏನಾಗ್ಬೋದು ಹೇಳಿದ್ರೆ 6 to 10 ಜೊತೆಗೆ ಏನಾಗ್ಬೋದಪ್ಪ ಆ ಥರ PUCನೂ ಸಹಿತ ಏನಾಗ್ಬೋದು ಕವರ್ ಆಗುವಂಥ ಸಾಧ್ಯತೆ ಇದೆ, ನೆನ್ಪಿಟ್ಟುಕೊಳ್ಳಿ. CBZದವರಿಗೆ PUC ಜೊತೆಗೆ ಕವರ್ ಆಗುವಂಥ ಸಾಧ್ಯತೆಗಳಿದಾವೆ. 6 to 10 ಕ್ವಶನ್ಸ್ಗಳು ಬಂದೇ ಬರ್ತಾ ಇದ್ದಾವೆ, ಅದರಲ್ಲಿ ಒಂದು 50% ಇರ್ತಾ ಇದೆ. ಅದ್ರ ಜೊತೆಗೆ ಏನಾಗಿರ್ತದೆ ಹೇಳಿದ್ರೆ PUC syllabus ಸಹಿತ ಇಲ್ಲಿ ಏನಾಗ್ಬೋದು ಅವರಿಗೆ ಕವರ್ ಆಗ್ತಕ್ಕಂಥ ಸಾಧ್ಯತೆ ಇದೆ ಸ್ನೇಹಿತರೆ, ನೆನ್ಪಿಟ್ಟುಕೋರಿ. ಇನ್ನ ಮ್ಯಾಥ್ಸ್ ಅನ್ನ ನೋಡೋದಾದ್ರೆ ನೋಡ್ರಿ, ಮ್ಯಾಥ್ಸ್ ಅನ್ನ ನೋಡೋದಾದ್ರೆ ಸೊ ಮ್ಯಾಥ್ಸಕ್ಕ 50 ಅಂಕಗಳಿದಾವೆ. ಎಷ್ಟು ಅಂಕಗಳಿದಾವೆ? 50 ಅಂಕಗಳನ್ನ ನಾವು ನೋಡ್ತಾ ಇದ್ದಾವೆ. ಸೊ 50 ಅಂಕಗಳು ಕಾಮನ್ ಆಗಿ ನಾವು ನೋಡ್ತಾ ಇದ್ದಾವೆ. 6 to 10 easy ಕ್ವಶನ್ಸ್ಗಳು ನಿಮ್ಗೆ ಬರ್ತಾ ಇದ್ದಾವೆ, ನೆನ್ಪಿಟ್ಕೋರಿ. 6 to 10 easy ಕ್ವಶನ್ಸ್ಗಳು ಏನಾಗಿರ್ತಾವೆ ಕವರ್ ಆಗಿರ್ತಾ ಇದಾವೆ, ಕಾಮನ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳು. It means ವಿದ್ಯಾರ್ಥಿಗಳು ಬಿಡಿಸ್ತಕ್ಕಂಥ ಕ್ವಶನ್ಸ್ಗಳು ಇಲ್ಲಿ ಇರ್ತಾ ಇದಾವೆ, ನೆನ್ಪಿಟ್ಕೋರಿ. ಎಲ್ಲಿ 6 to 10 maths ಕ್ವಶನ್ಸ್ಗಳು ಯಾರಿಗೆ? CBZದವರಿಗೆ, ರೈಟ್. ಸೊ ಆ ರೀತಿ ನೀವು ಏನ್ ಮಾಡ್ಬೇಕಾಗ್ತದೆ, ಸ್ಟಡಿಯನ್ನ ಮಾಡ್ಬೇಕಾಗ್ತೈತಿ. CBZದವ್ರು ಸುಮ್ಮನೆ ತಲೆ ಕೆಡ್ಸ್ಕೊಂಡ ಮ್ಯಾಥ್ಸ್ ಬಗ್ಗೆ ತಲೆ ಕೆಡ್ಸ್ಕೊಂಗಿಲ್ಲ. First perfect your science subject. 100 marks ಅದ ರೀ. ಇದ್ರಾಗ ನೀವು 60 ಎಷ್ಟು 55 ಇದ್ದದ್ದು 6 ನೋಡ್ರಿ, ಮೊದಲು ಏನಿತ್ತು 50% ಇತ್ತು, 75 ಮಾರ್ಕ್ಸ್ ತಗೋಬೇಕಂತ ರೂಲ್ಸ್ ಇತ್ತು. ಈಗ ಅದನ್ನು 45 ತಂದು ಇಟ್ಟಿದ್ದಾರೆ, 67 ಮಾರ್ಕ್ಸ್ ಬಿದ್ರೆ ಆಯ್ತು. ನೀವು ಬರೀ ಸೈನ್ಸ್ದಾಗ 67 ತಗೋಬಹುದು ಎಲಿಜಿಬಲ್ ಆಗ್ಬೇಕಾದ್ರೆ. ಇನ್ನು ಎಕ್ಸ್ಟ್ರಾ ಸ್ಕೋರ್ ತೊಂದ್ರೆ ಅಂದ್ರೆ ಕೌಂಟ್ ಆಗ್ತಾ ಇದೆ. ಸೊ ಹಾಗಾಗಿ ಸ್ಕೋರ್ ಏನ್ ಮಾಡ್ಬೋದು, ಹೆಚ್ಚಿಗೆ ಆಗ್ಬೋದು ಸ್ನೇಹಿತರೆ, ನೆನ್ಪಿಟ್ಟುಕೋರಿ. ಸೊ ಹಾಗಾಗಿ ಕನ್ಫ್ಯೂಷನ್ ಮಾಡ್ಕೋಕ್ ಹೋಗ್ಬೇಡ್ರಿ. ಎಕ್ಸಾಮ್ ಪ್ಯಾಟರ್ನ 150 150 ಇರ್ತದೆ, ಬಟ್ ಒಳಗೆ ಕೇಳ್ತಕ್ಕಂಥ ಕ್ವಶನ್ಸ್ಗಳು ಏನಾಗಿದಾವ್ರಿ ಬಹಳಷ್ಟು ಡಿಫ್ರೆಂಟ್ ಆಗಿದಾವೆ. ಸೊ PCM ದಾರಿಗೆ ಒಂದು ವೆರೈಟಿ ಇರ್ತದೆ, CBZದವ್ರಿಗೆ ವೆರೈಟಿ ಕ್ವಶನ್ಸ್ ಇರ್ತದವೆ. PCM ದವರಿಗೆ ಫಿಸಿಕ್ಸು ಮತ್ತು ಮ್ಯಾಥ್ಸ್ ಟಫ್ ಮಾಡ್ರೆ, ಇಲ್ಲಿ ಕೆಮಿಸ್ಟ್ರಿ ಬಯಾಲಜಿ ಅವರಿಗೆ ಏನ್ ಮಾಡ್ತಾರೆ ಒಂದು ಸ್ವಲ್ಪ ಟಫ್ ಇರ್ತದೆ, ಜೊತೆಗೆ PUC level ಇರುವಂಥ ಸಾಧ್ಯತೆಗಳು ಇರ್ತಾ ಇದಾವೆ. ಸೊ ನೆನ್ಪಿಟ್ಕೋರಿ, ಓಕೆ. ಸೊ ಹಾಗಾಗಿ ನೀವು ಇವಾಗಿನಿಂದ ಏನ್ ಮಾಡಬೇಕು, ಸೊ ಸ್ಟಡಿ ಕಡೆ ಸ್ವಲ್ಪ ಏನ್ ಮಾಡ್ರಿ ಗಮನ ಕೊಡ್ರಿ. ಯಾಕಂದ್ರೆ ಎಕ್ಸಾಮ್ಗಳು ಯಾವಾಗ ಬರ್ತಾವ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಕ್ಸಾಮ್ಗಿಂತ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ನಿಮ್ಮ ಸ್ಟಡಿ ಯಾವ ರೀತಿ ನಡೀತಾ ಇದೆ, that is important, ಹೌದಾ? ಸೊ ಹಾಗಾಗಿ ಸ್ಟಡಿ ಕಡೆ ಗಮನ ಇರಲಿ. ಇದು ನಿಮಗೆ ಕ್ಲಾರಿಟಿ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಇದಾದ ನಂತರ ಇನ್ನೊಂದು ಪೇಪರ್ ಬರ್ತಾ ಇದೆ. ಸೊ that is ಯಾವಪ್ಪ ಅಂದ್ರೆ ಪೇಪರ್ 3 ಬರ್ತಾ ಇದೆ. ಸೊ ಪೇಪರ್ 3 ಇದು ಸಹಿತ ಎಲ್ಲರಿಗೂ ಇರ್ತೈತಿ. ಸೊ ಈ ಪೇಪರ್ 3 ಏನಾಗಿರ್ತದಪ್ಪ ಅಂದ್ರೆ 100 ಮಾರ್ಕ್ಸ್ ಇರ್ತಾ ಇದೆ. ಕಂಪಲ್ಸರಿ ಕನ್ನಡ ಮಾಧ್ಯಮದಲ್ಲಿನ ಬರಿಬೇಕಾಗ್ತದೆ, ನೆನ್ಪಿಟ್ಕೋರಿ. ಕಂಪಲ್ಸರಿ ಕನ್ನಡದಲ್ಲಿನ ಬರಿಬೇಕಾಗ್ತದೆ. ಯಾಕ ಇದು ಕನ್ನಡ ಟೀಚರ್ ಸ್ಕೂಲ್ ರೆಕ್ರೂಟ್ಮೆಂಟ್ ಇರೋದ್ರಿಂದ ನೀವು ಕನ್ನಡದಲ್ಲಿನ ಬರಿಬೇಕಾಗ್ತದೆ. ಈ ಕನ್ನಡದಲ್ಲಿ ಕಂಪಲ್ಸರಿ ಏನಾಗಬೇಕಪ್ಪ ಅಂದ್ರೆ, ಸೊ ಲಾಸ್ಟ್ ಟೈಮ್ ಅನ್ನ ನೋಡಿದ್ರೆ, ಸೊ ನಾವು 100ಕ್ಕೆ 60 ಅಂಕಗಳನ್ನ ತಗೋಬೇಕಾಗಿತ್ತು. ಬಟ್ ಅದು ಚೇಂಜ್ ಆಗಿ ಏನೈತೆ ಹೇಳ್ರಿ, ಸೊ 60 ಬದಲಾಗಿ ಏನೈತಿ ಈಗ 55% ಅನ್ನು ಇಟ್ಟಿದ್ರು ಅನ್ನೋದು ನೋಡ್ತಾ ಇದಾವೆ. ಸೊ ಕಂಪಲ್ಸರಿ 100ಕ್ಕೆ 55 ಅಂಕಗಳು ಬೀಳಬೇಕು. ಸೊ 100 ಮಾರ್ಕ್ಸ್. ಟೈಮಿಂಗ್ ಎಷ್ಟು ಇರ್ತದಪ್ಪ ಅಂದ್ರೆ 2 ಅವರ್ ಇರ್ತಾ ಇದೆ. ಸೊ ಎಲ್ಲರಿಗೂ ಸೇಮ್ ಇರ್ತಾ ಇದೆ, ನೆನ್ಪಿಟ್ಕೋರಿ. ಎಲ್ಲರಿಗೂ ಕಾಮನ್ ಆಗಿರ್ತಕ್ಕಂಥ ಪೇಪರ್ ಇದು. ಕ್ವಶನ್ಸ್ಗಳು ಎಲ್ಲರಿಗೂ ಸೇಮ್ ಇರ್ತಾ ಇದಾವೆ. ಹಾಗಾದ್ರೆ ಪೇಪರ್ 3ಯಲ್ಲಿ ಏನೆಲ್ಲ ಕೇಳ್ಬೋದು? ಸಿಂಪಲ್, 6, 7, 8. 6, 7, 8ದಲ್ಲಿ ಕನ್ನಡ ಪುಸ್ತಕದಲ್ಲಿ ಬರ್ತಕ್ಕಂಥ ಎಲ್ಲ ವ್ಯಾಕರಣ ಗ್ರಾಮರ್ಗೆ ಸಂಬಂಧಪಟ್ಟಂತೆ ಅತಿ ಈಸಿಯಾಗಿರ್ತಕ್ಕಂಥ ಕ್ವಶನ್ಸ್ಗಳು ಇರ್ತಾ ಇದಾವೆ. ಸಂಧಿಗಳು, ಸಮಾಸಗಳು, ಸಮಾನಾರ್ಥಕ ಪದಗಳು, ತತ್ಸಮ, ತದ್ಭವ, ವಿರುದ್ಧಾರ್ಥಕ, ಸ್ವಂತ ವಾಕ್ಯದಲ್ಲಿ ಬರೆಯಿರಿ, ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ, ಗಾದೆ ಮಾತನ್ನು ವಿಸ್ತರಿಸಿ ಬರೆಯಿರಿ, ಸಾರಾಂಶವನ್ನು ಬರೆಯಿರಿ, ಕತೆ ನೋಡಿ ಪ್ರಶ್ನೆಗಳಿಗೆ ಉತ್ತರಿಸಿ, ಪ್ರಬಂಧ ಬರೆಯಿರಿ, ಚಿತ್ರ ನೋಡಿ ಆ ಚಿತ್ರದ ಬಗ್ಗೆ ಬರೆಯಿರಿ. ಸೊ ಇಂಥ ಸಾಕಷ್ಟು ವಿಶೇಷ ಅತಿ ಈಸಿಯಾಗಿರ್ತಕ್ಕಂಥ ಪ್ರಶ್ನೆಗಳು ಇರ್ತಾ ಇದಾವೆ. ಸೊ ಇವು ಸಹಿತ ಏನಾಗ್ತಾವಪ್ಪ ಅಂದ್ರೆ ನಮ್ಮ CETಗೆ ಕೌಂಟ್ ಆಗ್ತಾ ಇದಾವೆ. ಸೊ ಹಂಗಾರೆ ಒಟ್ಟು ಏನಾಗ್ತಾ ಇದೆಪ್ಪ ಅಂದ್ರೆ 400 ಏನಾಗ್ತಾ ಇದೆಪ್ಪ ಅಂದ್ರೆ ಕೌಂಟ್ ಆಗ್ತಾ ಇದೆ, ನೆನ್ಪಿಟ್ಕೋರಿ. ಸೊ ನೋಡಿ, ಪೇಪರ್ ಎಷ್ಟಿತ್ತು? ಒಂದನೇದು ಏನಾಗಿತ್ತಪ್ಪ ಅಂದ್ರೆ 150 ಅಂಕಗಳು. So paper 2, that is also 150 ಅಂಕ. ಸೊ ಪೇಪರ್ 3 ಏನಾಗಿರ್ತದಪ್ಪ ಅಂದ್ರೆ ಸೊ 100 ಅಂಕ. ಸೊ ಟೋಟಲ್ ನೀವು ಎಕ್ಸಾಮ್ ಬರಿಬೇಕಾಗಿರೋದು ಎಷ್ಟಪ್ಪ ಅಂದ್ರೆ 400 ಅಂಕ. ಈ 400 ಅಂಕದಾಗ ಇವು MCQ ಇರ್ತಾ ಇದಾವೆ. ಇಲ್ಲಿ 50 MCQ ಇರ್ತಾ ಇದಾವೆ. ಜೊತೆಗೆ ಏನಾಗಿರ್ತದೆ, 100 ರಿಟರ್ನ್ ಇರ್ತಾ ಇದೆ. ಸೊ ಇದು 100 ಮಾರ್ಕ್ಸ್ ಎಲ್ಲನೂ ಏನಾಗಿರ್ತೈತಿ ಹೇಳ್ರಿ, ರಿಟರ್ನ್ ಆಗಿರ್ತಾ ಇದೆ, ನೆನ್ಪಿಟ್ಕೋರಿ. 100 ಮಾರ್ಕ್ಸು ಎಲ್ಲವೂ ಸಹಿತ ಏನಾಗಿರ್ತೈತಿ, ರಿಟರ್ನ್ ಇರ್ತಾ ಇದೆ. That is third paper, Kannada paper ಅಂತ ನಾವು ಕರಿತಾ ಇದ್ದೇವೆ, ಹೌದಾ? ಸೊ ಕನ್ಫ್ಯೂಷನ್ ಮಾಡ್ಕೋಕ್ ಹೋಗಬೇಡಿ. ಮ್ಯಾಥ್ಸ್ ದವರು ಮತ್ತು CBZದವರು, ಗಣಿತ ಶಿಕ್ಷಕರ ಬೇರೆ, ಜೀವ ವಿಜ್ಞಾನ ಶಿಕ್ಷಕರ ಬೇರೆ. ಸೊ ನೆನಪಿರ್ಲಿ, ಕನ್ಫ್ಯೂಷನ್ ಬೇಡ. ನಿಮ್ಮ ಸ್ಟಡಿ ಏನಾಗಿರ್ಲಿ, ನಿರಂತರವಾಗಿರ್ಲಿ, ಸ್ವಲ್ಪ ವೆರೈಟಿ ಆಗಿರ್ಲಿ. ಆದಷ್ಟು ಮಟ್ಟಿಗೆ PUC ಕಡೆನೂ ಸಹಿತ ಸ್ವಲ್ಪ ಗಮನ ಕೊಡ್ರಿ. ಬರ್ತಕ್ಕಂಥ ದಿನಗಳಲ್ಲಿ ಸ್ಪರ್ಧೆ ಹೆಚ್ಚಾಗಿದೆ, ಕಾಂಪಿಟೇಷನ್ ಭಾಳ ಇದೆ. ಆ ಕಾಂಪಿಟೇಷನಲ್ಲಿ ನಿಮ್ಮ ಗುರಿ ಮುಟ್ಟಬೇಕಾದ್ರೆ ನೀವು ಒಂದು ಕೈ ಏನಾಗಿರ್ಬೇಕು, ಮೇಲೆ ಇರಲೇಬೇಕು. ನಿಮ್ಮ ಸ್ಟಡಿ ಸ್ವಲ್ಪ ಮೇಲ್ಪಟ್ಟು ಇರಲೇಬೇಕಾಗ್ತಾ ಇದೆ. ಸೊ ಹಾಗಾಗಿ ನೀವೇನ್ ಮಾಡ್ರಿ ಅಂದ್ರೆ ಸ್ವಲ್ಪ ಸ್ಟಡಿ ಕಡೆ ಗಮನ ಕೊಡ್ರಿ. ಯಾವಾಗ ಕರಿತಾರ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಯಾವಾಗ ನೀವು ಕಲಿಯೋದು ಮುಗಿತೈತಿ, that is important ಇದೆ. ಸೊ ಹಾಗಾಗಿ ಕಲಿತಾ ಇರಿ ಅಂತ ಹೇಳ್ತಾ ಇದ್ದೀನಿ, ಓದ್ತಾ ಇರಿ ಅಂತ ಹೇಳ್ತಾ ಇದ್ದೀನಿ. ಸೊ ಯಾವತ್ತು ಕಲಿಕೆಗೆ ಕೊನೆ ಇಲ್ಲ. ಓದೋದು ಏನಾಗಿರ್ತದೆ, ನಿರಂತರ ಇರ್ತದೆ. ಸತತ ಪ್ರಯತ್ನವೇ ಸೊ ಗೆಲುವಿಗೆ ಏನಾಗಿರ್ತದೆ, ಮೂಲ ಅಡಿಪಾಯನ ಹಾಕ್ತೈತಿ ಅಥವಾ ಗೆಲುವನ್ನ ತಂದು ಕೊಡ್ತೈತಿ ಅನ್ನೋದು ನೋಡ್ತಾ ಇದ್ದಾವೆ. ಸೊ ಹಾಗಾಗಿ ದಯವಿಟ್ಟು ನಾನು ನಿಮಗೆ ಹೇಳ್ತಾ ಇದ್ದೇನೆ, ಓದೋದನ್ನ ನಿಲ್ಸ್ಲಿಕ್ಕೆ ಹೋಗಬೇಡಿ. ಏನೇ ಬರಲಿ ಏನೇ ಆಗಲಿ ಓದೋದನ್ನ ನಿಲ್ಸ್ಲಿಕ್ಕೆ ಹೋಗಬೇಡಿ. ಯಾಕ ಇಲ್ಲಿವರೆಗೂ ಕಲ್ತದ್ದು ವೇಸ್ಟ್ ಆಗ್ಬಾರ್ದಂದ್ರ ನೀವು ಇವಾಗ ಓದಲೇಬೇಕಾಗ್ತದೆ, ನೀವು ಎಚ್ಚರ ಪಡಲೇ ಆಗ್ಬೇಕಾಗ್ತದೆ.
ನೋಡ್ರಿ, ಎಚ್ಚರ ಆಗ್ಬೇಕು ನೀವು, ಓದಬೇಕು ನೀವು. ಇಲ್ಲ ಇನ್ನ ತನಕ ಕಲ್ತದ್ದೆಲ್ಲ ಏನಾಗ್ತದ, ವ್ಯರ್ಥ ಆಗ್ತದ. ಆ ಕಲ್ತದ್ದಕ್ಕೂ ಇನ್ನ ತನಕ ದುಡ್ಡು ಹಾಕಿದ್ದಕ್ಕೂ ಇನ್ನ ತನಕ ನೀವು ಶ್ರಮ ಪಟ್ಟಿದ್ದಕ್ಕೂ ಅದಕ್ಕೆಲ್ಲದಕ್ಕೂ ಒಂದು ಅರ್ಥ ಬರ್ಬೇಕಾದ್ರ ನೀವು ಎಚ್ಚರಗೊಳ್ರಿ, ಓದ್ರಿ ಓದ್ರಿ, ಯಾವಾಗ ಕರಿತಾರ ಎಕ್ಸಾಮ್ ಬರೀರಿ, ನೀವು ಗುರಿಯನ್ನ ಮುಟ್ರಿ ಅಂತ ಹೇಳ್ತಾ ಮತ್ತೆ ಹೊಸ ವಿಡಿಯೋದೊಂದಿಗೆ ಹೊಸ ಕಾನ್ಸೆಪ್ಟ್ದೊಂದಿಗೆ ಮತ್ತೆ ಮೀಟ್ ಆಗ್ತಾ ಇರ್ತಾನೆ. ಅಲ್ಲಿ ತನಕ ಸ್ಟಡಿ ಮಾಡ್ತಾ ಇರಿ ಅಂತ ಹೇಳ್ತಾ, ಎಸ್ ಆರೋಗ್ಯವಾಗಿರಿ, ಹೆಲ್ದಿ ಆಗಿರಿ ಅಂತ ಹೇಳ್ತಾ, yes have a nice day ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. Thank you one and all.